ಆತ್ಮೀಯ ಕೇಳುಗರೆ, ಆತ್ಮೀಯ ಸ್ಪರ್ಧಾಳುಗಳೇ, ನಮ್ಮ ಜಾನಪದ ಗೀತೆಗಳ ಸ್ಪರ್ಧೆಯನ್ನು ವೀಕ್ಷಿಸಿ ಲೈಕ್ ನೀಡಿ ಹಂಚಿಕೊಂಡು ಬೆಂಬಲಿಸಿದ ಎಲ್ಲ ಪ್ರೀತಿಯ ವೀಕ್ಷಕರೇ, ಜನಮನದ ನೋವು ನಲಿವು, ಬದುಕಿನ ಸೊಗಡು, ಮಣ್ಣಿನ ವಾಸನೆ ತುಂಬಿಕೊಂಡ ಜಾನಪದ ಗೀತೆಗಳು ನಮ್ಮ ಸಂಸ್ಕೃತಿಯ ಜೀವಾಳ. ಆ ಅಮೂಲ್ಯ ಪರಂಪರೆಯನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಜಾನಪದ ಗೀತೆಗಳ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ ಮತ್ತು ಸಹಕಾರದಿಂದ ಈ ಸ್ಪರ್ಧೆ ಅತ್ಯಂತ ಸುಂದರವಾಗಿ ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಹಾಗೆ ಇಲ್ಲಿ ಹಾಡಿದಂಥ ಗಂಗಾ ಭಟ್ರವರ ತಿಂಗಳು ಮುಳುಗಿದಾವು ಎನ್ನುವಂಥ ಹಾಡು ತುಂಬ ಚೆನ್ನಾಗಿದೆ. ಹಾಗೆ ನಾಗರತ್ನ ಮೆಣಸುಮನೆಯವರ ಹೋಗಿ ಬರ್ತೀನಿ ತವರೂರಿಗೆ ಎನ್ನುವಂಥ ಹಾಡನ್ನು ಆಲಿಸಿದರೆ ತವರೂರಿನ ಹೋಗುವಾಗ ಒಂದು ಹೆಣ್ಣಿನ ಆ ಸಂತೋಷ ಎಷ್ಟೊಂದಿರುತ್ತೆ ಅನ್ನೋದು ತುಂಬ ಮಾರ್ಮಿಕವಾಗಿ ಹಾಡಿದ್ದಾರೆ. ಸಂಧ್ಯಾ ಭಟ್ರವರು ಸೋಜುಗಾದ ಸೂಜು ಮಲ್ಲಿಗೆ ಎಂದು ಮಹಾದೇವನಿಗೆ ಮುಡಿಸಿದ್ದಾರೆ. ತಿಮ್ಮಕ್ಕ ಹುಳಸೆ ಅವರು ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ ಅಂತ ಎಲ್ಲರನ್ನು ನೆನೆದು ಕೈ ಮುಗಿದಿದ್ದಾರೆ. ಇಂತಹ ಹಾಡುಗಳು ಎಲ್ಲಿ ಸಿಗುತ್ತವೆ ಹೇಳಿ? ಹಾಗೆ ಶ್ರೀದೇವಿ ಗಾಂವ್ಕರ್ ಅವರು ಚೆಲ್ಲಿದರು ಮಲ್ಲಿಗೆಯ ಎನ್ನುತ್ತಾ ಹಾಡಿ ಈಶ್ವರನನ್ನು ನೆನೆದಿದ್ದಾರೆ. ಜಯಮಾಲಾ ಎಸ್ ಭಟ್ ಅವರು ಮಹಾದೇವ ಮಹಾದೇವ ಎಂಬಂಥ ಹಾಡನ್ನು ಹಾಡಿ ಮನವನ್ನು ತಣಿಸಿದ್ದಾರೆ. ಹಾಗೆ ಮಾಲತಿ ಭಟ್ರವರು ರಂಗನನ್ನು ತಮ್ಮ ಪ್ರೀತಿಯಿಂದ, ಅತ್ಯಂತ ಪ್ರೀತಿಯಿಂದ ಕರೆದಿದ್ದಾರೆ. ರಂಗ ಬರುವನೆಂದು ರಂಗೋಲಿಯನ್ನು ಇಟ್ಟಿದ್ದಾರೆ. ನೇತ್ರಾವತಿ ಹೆಬ್ಬಾರವರು ತುಂಬ ಚೆನ್ನಾಗಿ, ಅಂದರೆ ಹೆಣ್ಣು ಹಡೆಯುವುದಕ್ಕೆ ಬೇಡ ಅನ್ನುವಂಥ ಹಾಡು, ಹೆಣ್ಣು ಹುಟ್ಟಲೇಬಾರದು ಅನ್ನುವಂಥ ಹಾಡು, ಹೆಣ್ಣಿಗೆ ಎಷ್ಟೊಂದು ಕಷ್ಟ ಇದೆ ಎನ್ನುವಂಥ ಹಾಡನ್ನು ತುಂಬ ಚೆನ್ನಾಗಿ ನೈಸಾಗಿ ಎಲ್ಲರಿಗೂ ಮನ ಮುಟ್ಟುವಂತೆ ಹಾಡಿದ್ದಾರೆ. ಶಾರದಾ ಭಟ್ಟವರು ಹೆಣ್ಣು ಹುಟ್ಟಿ ತಾವರೆಯ ಗಿಡ ಹುಟ್ಟಿ ಯಾರಿಗೆ ನೆರವಾದೆ ಅಂತಂದರೆ, ನಾವು ಆ ಹೂವಿನ ಗಿಡ ಸಹಿತ ಬೇರೆಯವರಿಗೆ ನೆರವಾಗುತ್ತೆ, ಮಾನವನಾಗಿ ಹುಟ್ಟಿದ ಮೇಲೆ ಬೇರೆಯವರಿಗೆ ನೆರವಾಗಬೇಕು ಅನ್ನುವಂಥ ಹಾಡನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಭಾರತಿ ಗಾಂವ್ಕರ್ ಅವರು ಕೂಡ ಚೆಲ್ಲಿದರು ಮಲ್ಲಿಗೆಯನ್ನು ಹಾಡಿ ಶಿವನನ್ನು ಮೆಚ್ಚಿಸಿದ್ದಾರೆ. ಪುಟಾಣಿಗಳಾದ ಅದಿತಿ ಕೃಷ್ಣ ಭಟ್ ಶಿವನ ಭಿಕ್ಷೆಗೆ ಬಂದ ಎನ್ನುವಂಥ ಹಾಡನ್ನು ಹಾಡಿದ್ದಾಳೆ. ತುಂಬ ಚೆನ್ನಾಗಿತ್ತು, ಭಾವ ತುಂಬಿತ್ತು. ಶ್ರೀಧರ್ ಕೃಷ್ಣ ಭಟ್ರವರು ಯಾಕೆ ಬಡದಾಡ್ತಿ ತಮ್ಮ ಅನ್ನುವಂಥ ಹಾಡು, ಅಂದರೆ ಈ ಜಗತ್ತಿನ ನಿಯಮವನ್ನು ಆ ಹಾಡಿನ ಮೂಲಕ ಬಿಂಬಿಸಿದ್ದಾರೆ. ಸೀತಾ ಸದಾನಂದ ಭಟ್ ಅವರು ಕೋಡಗನ ಕೋಳಿ ನುಂಗಿತ್ತ ಎಂಬ ಹಾಡನ್ನು ಹಾಡಿಸಿ ಮನಗೆದ್ದಿದ್ದಾರೆ. ಮಮತಾ ಪ್ರಶಾಂತ್ ತುಂಬ ಚೆನ್ನಾದಂಥ ಹಾಡು, ತಾಯಿಯ ಬರಲೇ ಇಲ್ಲ ಒಮ್ಮೆ ಕೂಡ ಎನ್ನುವಂಥ ಹಾಡು. ನೋಡಲಿಕ್ಕೆ ಮದುವೆ ಮಾಡಿ ಕೊಟ್ಟ ನಂತರ ತನ್ನನ್ನು ಮಗಳನ್ನು ನೋಡಲಿಕ್ಕೆ ಬಂದೇ ಇಲ್ಲ, ಹೂವಿನಂತೆ ಬೆಳೆಸಿದಂಥ ತಾಯಿ ಒಮ್ಮೆ ಕೂಡ ಬರಲಿಲ್ಲ ಹೇಳುವಂಥ ಹಾಡನ್ನು ಮಮತಾ ಪ್ರಶಾಂತ್ ಅವರು ಹಾಡಿದ್ದಾರೆ. ರತ್ನ ರಮೇಶ್ ಹೆಬ್ಬಾರವರು ನಿಂಬಿಯ ಬನದ ಮೇಲೆ ಎಂಬಂಥ ಹಾಡನ್ನು ಚೆನ್ನಾಗಿ ಅಂದರೆ ಅತ್ಯುತ್ತಮವಾಗಿ ಹಾಡಿದ್ದಾರೆ. ಹಾಗೆ ಶೋಭಾ ರವಿ ಹೆಬ್ಬಾರವರು ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ್ಕೆ ಅಂತ, ಅಂದರೆ ತುಂಬ ಮಕ್ಕಳಿದ್ದ ಮೇಲೆ ಮತ್ತೆ ಯಾಕೆ ಬೇಕು ಬೀಸಣಿಗೆ ಎಂಬ ಹಾಡನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಹಾಗೆ ಸವಿತಾ ಹೆಬ್ಬಾರವರು ತವರಿಂದ ಕಳಿಸಿ ನನ್ನ ಮರಿಬೇಡ ಹೇಳುವಂಥ ಹಾಡು ತುಂಬ ಚೆನ್ನಾಗಿ ಕಣ್ಣಲ್ಲಿ ನೀರು ಬರುವಂತೆ ಹಾಡಿದ್ದಾರೆ. ಹಾಗೆ ಲಲಿತಾ ಕೆ ಆಚಾರ್ಯವರು ಕಾಡಿನ ದಾರಿ ಸಾಗಲಿ ಎನ್ನುವಂಥ ಹಾಡು ಹೇಳಿದ್ದಾರೆ. ಹಾಗೆ ಶಾಂತಲಾ ಭಟ್ ಅವರು ಪಂಚಮಿ ಹಬ್ಬ ನೆನಪು ಮಾಡಿಕೊಂಡು, ಅಣ್ಣನ ನೆನಪು ಮಾಡಿಕೊಂಡು ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಹಾಗೆ ಮಂಜುಳಾ ಅವರು ಕೂಡ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಹೀಗೆ ಪ್ರತಿಯೊಬ್ಬರೂ ಕೂಡ ಭಾವ ತುಂಬಿ ಹಾಡಿದಂಥ ಈ ಹಾಡು ಎಲ್ಲರಿಗೂ ಮನ ಮುಟ್ಟಿದೆ. ಈ ಸ್ಪರ್ಧೆ ಸಾರ್ಥಕವಾಗಿದೆ ಅಂತ ನನ್ನ ಅನಿಸಿಕೆ. ಹಾಗೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ಹಾಡುಗಾರರು ತಮ್ಮದೇ ಆದ ಶೈಲಿಯಲ್ಲಿ ಜಾನಪದದ ಗೀತೆಯ ಆತ್ಮವನ್ನು ಜೀವಂತವಾಗಿ ಮೂಡಿಸಿದ್ದಾರೆ. ಪ್ರತಿಯೊಂದು ಹಾಡಿನ ಸಾಲುಗಳಲ್ಲಿ ಬದುಕಿನ ಸತ್ಯ, ಸಂಬಂಧಗಳ ಭಾವನೆ ಮತ್ತು ಮಣ್ಣಿನ ಸೊಗಡು ಸ್ಪಷ್ಟವಾಗಿ ವ್ಯಕ್ತವಾಗಿದೆ. ಜಯ ಪರಾಜಯಕ್ಕಿಂತ ಮೇಲಾಗಿ ಜಾನಪದ ಸಂಸ್ಕೃತಿಯನ್ನು ಮುಂದಿನ ತಲೆಮಾರಿನಲ್ಲಿ ತಲುಪಿಸುವ ಈ ಪ್ರಯತ್ನವೇ ನಮ್ಮೆಲ್ಲರ ಗೆಲುವು. ಈ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಿದ ಎಲ್ಲ ಸ್ಪರ್ಧಾಳುಗಳಿಗೆ, ನಿರಂತರ ಬೆಂಬಲ ನೀಡಿದ ಎಲ್ಲ ವೀಕ್ಷಕರಿಗೆ ಹಾಗೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಪ್ರೋತ್ಸಾಹಿಸಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮುಂದೆಯೂ ಇಂತಹ ಜಾನಪದ ಕಾರ್ಯಕ್ರಮಗಳಿಗೆ ನಿಮ್ಮ ಪ್ರೀತಿ, ಆಶೀರ್ವಾದ ಮತ್ತು ಸಹಕಾರ ಸದಾ ಇರಲಿ. ಜಾನಪದ ಗೀತೆಯ ನಾದ ಹೀಗೆಯೇ ನಮ್ಮ ಮನೆ ಮನಗಳಲ್ಲಿ ಸದಾ ಪ್ರತಿಧ್ವನಿಸುತ್ತಿರಲಿ ಎಂದು ಹೇಳುತ್ತಾ, ಭಾಗವಹಿಸಿದಂಥ ಎಲ್ಲರಿಗೂ ಹಾಗೂ ಕೇಳಿದಂಥ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಧನ್ಯವಾದಗಳು.